ಎಸ್, ಆಧುನಿಕ ಸಮಾಜದಲ್ಲೂ ಈಗ ನಿಲ್ಲದಂತಹ ದಲಿತರ ಮೇಲಿನ ಶೋಷಣೆ, ಸರ್ಕಾರಿ ಶಾಲೆಗೂ ಈ ಒಂದು ಜಾತಿ ಎಂಬ ಸೋಂಕು ತಟ್ಬಿಟ್ಟಿದೆ. ಎಲ್ಲಿ ಅಂತೀರಾ? ಇದ್ರ ಬಗ್ಗೆ ಒಂದು ಬ್ರೇಕಿಂಗ್ ಇದೆ ನೋಡಿ. ಆಧುನಿಕ ಸಮಾಜದಲ್ಲೂ ನಿಲ್ಲದ ದಲಿತರ ಮೇಲಿನ ಶೋಷಣೆ. ಎಸ್ನ ಶಾಲೆಯಲ್ಲಿ ತಯಾರಿಸಿದಂತಹ ಬಿಸಿಯೂಟಕ್ಕೂ ತಟ್ಟಿದೆ ಈಗ ಜಾತಿ ಎಂಬುವಂತಹ ಸೋಂಕು. ಈ ಜಾತಿ ಸೋಂಕು ಯಾವ ರೀತಿಯಾಗಿ ಹರಡ್ಬಿಟ್ಟಿದೆ ಅಂದ್ರೆ, ಸರ್ಕಾರಿ ಶಾಲೆಗಳಲ್ಲಿ ಓದ್ತಾ ಇರುವಂತಹ ಚಿಕ್ಕ ಪುಟ್ಟ ಮಕ್ಕಳಲ್ಲೂ ಈ ಒಂದು ಜಾತಿ ಸೋಂಕನ್ನ ಬೀಜ ಬಿತ್ತುತ್ತಾ ಇದ್ದಾರೆ. ನಾರಗುಂಡನಹಳ್ಳಿ ಸರ್ಕಾರಿ ಸರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಈಗ ಬೆಳಕಿಗೆ ಬಂದಿರುವಂತದ್ದು. Tumkur ಜಿಲ್ಲೆ ಶಿರಾ ತಾಲೂಕಿನ ನಾರಗೊಂಡನಹಳ್ಳಿಯ ಒಂದು ಶಾಲೆಯಲ್ಲಿ ದಲಿತ ಮಹಿಳೆ ಅಡುಗೆ ತಯಾರಿಸಿ ಬಡಿಸ್ತಿದ್ದಾರೆ ಅನ್ನೋ ಕಾರಣಕ್ಕೆ ಮನೆಯಿಂದ ಊಟ ತಂದು ಸೇವಿಸುವ ಇತರೆ ಸಮುದಾಯದ ಮಕ್ಕಳು. ಏನಿದು, ಏನ್ ನಡೀತಾ ಇದೆ ಆಕ್ಚುಲ್ ಆಗಿ? ನಾವೆಲ್ಲರೂ ಒಂದೇ ಎನ್ನುವಂತಹ ಭಾವೈಕ್ಯತೆ ಎಲ್ಲಿ ಹೊಂಟೋಯ್ತು? ಯಾರು ಕಿತ್ಕೊಂಡೋದ್ರು ಈ ಒಂದು ಭಾವೈಕ್ಯತೆಯನ್ನ? ಯಾರು ಕಿತ್ಕೊಂಡೋದ್ರು ಈ ಒಂದು ಅನ್ಯೋನ್ಯತೆ ಅನ್ನುವಂಥದ್ನ? ಜಾತಿ ಎಂಬ ಬೀಜವನ್ನ, ವಿಷ ಬೀಜವನ್ನ ಈಗ ಸರ್ಕಾರಿ ಶಾಲೆಗಳಲ್ಲೂ ಬಿತ್ತುತ್ತಾ ಇದ್ದಾರೆ ಅನ್ನೋದಕ್ಕೆ ಕಾರಣ ನೇರವಾಗಿ ಹೇಳ್ಬೋದು, ಅದು ಬೇರೆ ಯಾರು ಅಲ್ಲ, ಈಗಿರುವಂತಹ ರಾಜಕೀಯದ ವ್ಯವಸ್ಥೆ, ಈಗಿರುವಂತಹ ರಾಜಕೀಯದ ಒಂದು ಒಳನೋಟಗಳು, ಈಗಿರುವಂತಹ ರಾಜಕೀಯಕ್ಕೆ ಇರುವಂತಹ ಒಂದು ಬೆಂಬಲ. ಎಸ್, ಇದು ನಿಜವಾಗ್ಲೂ ಒಂದು ರೀತಿಯಲ್ಲಿ ಎಷ್ಟರ ಮಟ್ಟಿಗೆ ವಿಷ ಬೀಜ ಅನ್ನ ಬಿತ್ತದೆ ಅಂತ ಅಂದ್ರೆ, ಹಿಂದೂ ಹಿಂದೂಗಳಲ್ಲೇ ಕಿತ್ತಾಡ್ಕೊಳ್ಳುವಂತಹ ಪರಿಸ್ಥಿತಿ, ಮುಸಲ್ಮಾನರು ಮುಸಲ್ಮಾನರಲ್ಲೇ ಕಿತ್ತಾಡ್ಕೊಳ್ಳುವಂತಹ ಪರಿಸ್ಥಿತಿ. ಇನ್ನು ಶಾಲಾ ಮಕ್ಕಳಿಗೆ ಹದಿ ಹರಿಯದ ಮಕ್ಕಳವರು, ಕಂದ ಮಗಳು ಈಗಿನಿಂದಲೇ ಆ ವಿಷ ಬೀಜವನ್ನ ಬಿತ್ತಿ ದೊಡ್ಡ ಹೆಮ್ಮರವಾಗಿ ಬೆಳೆಸ್ತಾ ಇದೆ ಈಗಿರುವಂತಹ ಒಂದು ರಾಜಕೀಯ ತಾತ್ಪರ್ಯ ಅಂದ್ರೆ ನಿಜವಾಗ್ಲೂ ಬಹಳಷ್ಟು ಬೇಸರ ತಂದೊಡ್ಡುತ್ತೆ. ಎಸ್, ಇದು ಮನೆಯಿಂದ ಊಟ ತಂದು ಸೇವಿಸ್ತಾ ಇದ್ದಾರೆ, ದಲಿತ ಒಬ್ಬ ಮಹಿಳೆ ಅಡಿಗೆಯನ್ನು ಮಾಡ್ತಾ ಇದ್ದಾರೆ ಅಂತ ಇತರೆ ಸಮುದಾಯದ ಮಕ್ಕಳು ಕಲಿಕೋನಹಳ್ಳಿ ತಿಪ್ಪೇಸ್ವಾಮಿ ಶಿಕ್ಷಣ ಇಲಾಖೆ ವಿರುದ್ಧ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಎಸ್ಸಿನ ದಸಂಸದ ಆಂತರಿಕ ಮತ್ತು ಶಿಸ್ತು ವಿಭಾಗದ ಶಿರಾ ತಾಲೂಕಿನ ಸಂಚಾಲಕ ಸರ್ಕಾರಿ ಶಾಲೆಯಲ್ಲಿ ದಲಿತ ಮಹಿಳೆ ಅಡಿಗೆಯನ್ನು ಸಿದ್ಧಪಡಿಸುವ ಹಿಂಜರಿಕೆಯನ್ನು ತೋರ್ತಾ ಇದ್ದಾರೆ. ಶಾಲಾ ವಿದ್ಯಾರ್ಥಿಗಳ ಸಾಮರಸ್ಯದ ಕಲಿಕೆಗೆ ತೊಂದರೆ ಬಗ್ಗೆ ಆಕ್ಷೇಪ ಈಗ ಎಲ್ಲೆಡೆಯೂ ಸಹ ವ್ಯಕ್ತ ಆಗ್ತಾ ಇದೆ. ಸಮಾಜ ಕಲ್ಯಾಣ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಇದಕ್ಕೆ ಕಡಿವಾಣ ಹಾಕ್ಲೇಬೇಕು. ಈ ಒಂದು ಜಾತಿ ಸೋಂಕಿನ ಬ್ರೇಕ್ಗೆ ಯಾವುದೇ ರೀತಿಯಾಗಿ ಮುಲಾಜಿಲ್ದೆ ಇದಕ್ಕೆ ಬ್ರೇಕ್ ಹಾಕ್ಬೇಕಾಗತ್ತೆ ಈ ಒಂದು ಜಾತಿ ಸೋಂಕು ಅನ್ನುವಂತಹ ಆಡೋದಕ್ಕೆ ಮುನ್ನ. ಇದೇ ರೀತಿ ಅಸ್ಪೃಶ್ಯತೆ ಮುಂದುವರೆದ್ರೆ ಉಗ್ರ ಪ್ರತಿಭಟನೆ ಎಚ್ಚರಿಕೆಯನ್ನು ಸಹ ನೀಡ್ತಾ ಇದ್ದಾರೆ ಅಲ್ಲಿನ ಸ್ಥಳೀಯರು. ನೋಡಿ, ಬಾಕ್ಸ್ ಅಲ್ಲಿ ತಂದು ಊಟ ಮಾಡ್ತಾ ಇದ್ದಾರೆ ಅಲ್ಲಿ. ನೋಡಿ, ಇನ್ನೆಷ್ಟರ ಮಟ್ಟಿಗೆ ಇರ್ಬೇಕ್ರಿ ಇದು. ರೀ, ನಿಮ್ ಈಗ ರೈತರು ಅಕ್ಕಿಯನ್ನ ಬೆಳಿತಾರೆ, ದವಸ ಧಾನ್ಯಗಳನ್ನ ಬೆಳಿತಾರೆ, ತರಕಾರಿ ಮಾರೋರು ಸಹ ದಲಿತರೇ ಆಗಿರ್ತಾರೆ. ಅವ್ರ ಹತ್ರ ತಗೊಂಬಂದು ಚಪ್ಪರಿಸ್ಕೊಂಡು ತಿಂತೀರಾ, ಅವಾಗ ನಿಮ್ಗೆ ಗೊತ್ತಾಗಲ್ವಾ? ಆಗ ನಿಮಗೆ ಜಾತಿ ಅನ್ನೋ ಭೇದ ಭಾವ ಬರಲ್ವಾ? ಯಾರು ಮೇಲೆ ಜನರಲ್ ಅಂತ ಬರ್ತೀರಾ, ಯಾರು ಮೇಲೆ ಒಂದ್ ರೀತಿಯಲ್ಲಿ ಬಹಳಷ್ಟು ಉನ್ನತ ಮಟ್ಟದಲ್ಲಿ ಜಾತಿ ಅಂತ ಬಿಂಬಿಸ್ಕೊಳ್ತೀರಾ? ಒಬ್ಬ ತರಕಾರಿ ಬೆಳೆಯುವ ರೈತರು ಸಹ ದಲಿತರೇ ಇರ್ತಾರೆ ಸ್ವಾಮಿ. ಅವರು ತಂದು ನಿಮ್ ಮನೆಗೆ ಹಾಕಿದ್ರೇನೆ ನೀವು ತಿನ್ನೋದು. ನೀವು ತೊಳೆದ ತಕ್ಷಣ ಅದೇನು ಹೋಗಲ್ಲ. ಬೆಳೆದಂತಹ ರೈತನ ಬೆವರು ಸುರಿಸಿದಂತಹ ಆ ಮಣ್ಣಿನಿಂದ ಫಲವತ್ತಾದಿ ಬಂದಂತಹ ಫಲಗಳನ್ನೇ ನೀವೆಲ್ಲರೂ ತಿನ್ನುವಂಥದ್ದು. ಎಸ್, ಇದು ಒಂದ್ ರೀತಿಲಿ ಶಿರಾ ತಾಲೂಕಿನ ನಾರ್ಗೊಂಡಹಳ್ಳಿಯಲ್ಲಿ ಇರುವಂತಹ ಶಾಲೆ ದಲಿತ ಮಹಿಳೆ ಅಡಿಗೆ ತಯಾರಿಸಿ ಬಡಿಸ್ತಿದ್ದಾರೆ ಅನ್ನೋ ಕಾರಣಕ್ಕೆ ಮನೆಯಿಂದ ಊಟ ತಂದು ಸೇವಿಸ್ತಾ ಇದ್ದಾರಲ್ಲ, ಇದನ್ನ ನಿಜವಾಗ್ಲೂ ಸ ಇದನ್ನ ಆ, ಶಿಕ್ಷಣ ಸಚಿವರು, ಈಗಿರುವಂತಹ ಶಿಕ್ಷಣ ಸಚಿವರು ಸಹ ಇತ್ತ ಗಮನ ಹರಿಸಿ ಘೋರ ನಿರ್ಣಯವನ್ನು ತೆಗೆದುಕೊಳ್ಬೇಕಾಗತ್ತೆ. ಈಗಿರುವಂತಹ ಶಿಕ್ಷಣ ಸಚಿವರು ಮಧು ಬಂಗಾರಪ್ಪನವರು ದಯವಿಟ್ಟು ಇತ್ತ ಗಮನ ಹರಿಸಲೇಬೇಕು. ಇಲ್ಲಿ ಆಗ್ತಾ ಇರುವಂತಹ ಅನ್ಯಾಯಕ್ಕೆ ಕಡಿವಾಣ ಹಾಕ್ಲೇಬೇಕು. ಸರ್ಕಾರಿ ಶಾಲೆ ಮಕ್ಕಳು ಈ ರೀತಿಯಾಗಿ ಆದ್ರೆ ಮುಂದಿನ ದಿನ ಎಲ್ಲರೂ ಸಹ ಟಿಫನ್ ಬಾಕ್ಸ್ ತಗೊಂಡ್ ಬರ್ತಾರೆ. ನೀವು ಹಾಗಾದ್ರೆ ಸರ್ಕಾರಿ ಸವಲತ್ತುಗಳು ಕೊಡೋದೇ ಬೇಕಾಗಿಲ್ಲ. ಸರ್ಕಾರಿ ಶಾಲೆ ಅಂತ ಕರೆಯೋದೇ ಯಾಕೆ ಹಾಗಾದ್ರೆ?
ಶಾಲೆಯಲ್ಲಿ ನಾರ್ಗೊಂಡನಹಳ್ಳಿ ಪ್ರಾಥಮಿಕ ಶಾಲೆಯಲ್ಲಿ ಬಿಸಿಯೂಟದ ವಿಚಾರವಾಗಿ ಎಸ್ ಸಿ ಹೆಣ್ಮಗಳನ್ನ ಬಿಸಿಯೂಟದ ಸಹಾಯಕರನ್ನಾಗಿ ತಗೊಂಡಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರನೇ ಅಲ್ಲಿ ಸಂಬಂಧಪಟ್ಟ ಸ್ಪೃಶ್ಯ ಜನಾಂಗದವರು ಆ ಎಸ್ ಡಿ ಎಮ್ ಸಿ ಅಧ್ಯಕ್ಷ ಆಗಿರ್ಬೋದು, ಅಧ್ಯಕ್ಷನ ಮಕ್ಕಳು ಊಟ ಮಾಡ್ತಾ ಇಲ್ಲ. ಈಗ ಅಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರ ಮಕ್ಕಳು ಊಟ ಮಾಡ್ತಾ ಇಲ್ಲ. ಇನ್ನು ಕೆಲವರು ನಾಲ್ಕೈದು ಜನಗಳ ಮಕ್ಕಳುಗಳು ಊಟ ಮಾಡ್ತಾ ಇಲ್ಲ. ಇದಕ್ಕೆ ಎಸ್ ಡಿ ಎಮ್ ಸಿ ಅಧ್ಯಕ್ಷನ ಮಗನೇ ಊಟ ಮಾಡೋದಿಲ್ಲ ಅಂತಂತಂದ್ರೆ ಅವ್ರು ಎಸ್ ಡಿ ಎಮ್ ಸಿ ಅಧ್ಯಕ್ಷ ಆದವರು ಶಾಲಾಭಿವೃದ್ಧಿ ಯಾವ ರೀತಿ ಅವರು ನಿಭಾಯಿಸ್ತಾರೆ? ಅವರು ಶಾಲಾಭಿವೃದ್ಧಿ ಮಾಡೋಕ್ಕೆ ಅಧ್ಯಕ್ಷರಾಗಕ್ಕೆ ಅವರಲ್ಲಿ ಏನು ನೈತಿಕ ಹೊಣೆ ಐತಿ? ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ ಸಂವಿಧಾನದ ಇದರಲ್ಲಿ ಅವರು ಅಧ್ಯಕ್ಷರಾಗಿ ಇವತ್ತು ತನ್ನ ಸಾಮಾಜಿಕ ನ್ಯಾಯವನ್ನು ಅವರು ಎಲ್ಲಿ ಸೃಷ್ಟಿ ಮಾಡ್ತಾ ಇದ್ದಾರೆ? ಅವರೇ ಸಾಮಾಜಿಕ ನ್ಯಾಯಾಂಗ ನ್ಯಾಯವನ್ನು ಉಲ್ಲಂಘನೆ ಮಾಡ್ತಾ ಇರೋದ್ರಿಂದನ ಅವ್ರ ಮೇಲೆ ಏನು ಸಂಬಂಧಪಟ್ಟ ಇಲಾಖೆಯವರು ಸಿ ಕಾನೂನು ಕ್ರಮ ಕೈಗೊಂಡು ಶಿಸ್ತು ಕ್ರಮ ಕೈಗೊಳ್ತಾರೆ ಅನ್ನೋದು ನಾನು ಕಾದು ನೋಡ್ತೀನಿ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಎಚ್ಚೆತ್ಕ ಎಚ್ಚೆತ್ಕೊಂತ ಹೋದರೆ ಸಂಬಂಧಪಟ್ಟ ಇಲಾಖೆಯವರು ಬಂದ ಕಾ ಇದನ್ನು ಎಚ್ಚರಿಸ್ತಾ ಇದ್ದರೆ ಮುಂದಿನ ದಿನಗಳಲ್ಲಿ ದೊಡ್ಡ ಹೋರಾಟ.
ಎಸ್, ಇನ್ನ ಸಿರಾದ ಪ್ರತಿನಿಧಿ ನವೀನ್ ಅವರು ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ನವೀನ್ ಅವರೇ, ಈಗ ನೀವು ಕಂಡಂತಹ ದೃಶ್ಯ, ಈ ಒಂದು ಜಾತಿ ಅನ್ನೋ ಸೋಂಕು ಈ ಒಂದು ಸಿರಾ ಸರ್ಕಾರಿ ಶಾಲೆಯಲ್ಲಿ ಎಷ್ಟರ ಮಟ್ಟಿಗೆ ಬೇರೂರಿದೆ, ಕಂಪ್ಲೀಟ್ ಪಿಕ್ಚರ್ ಹೇಳ್ಬಿಡಿ.
ಸರ್ ಹೇಳಿ ಸರ್, ಇದು ನಾಲ್ಗೊಂಡಳ್ಳಿ ಅಂತ ಹೇಳಿ ಇದು ಹಳ್ಳಿ, ಇದು ಸಿರಾ ತಾಲೂಕು ಬರುತ್ತೆ ಹಳ್ಳಿ.
ಹ್ಮ್ ಹ್ಮ್ ಹಾ
ಈ ಗ್ರಾಮದಲ್ಲಿ ಏನಾಗಿದೆ ಅಂತಂತಂದ್ರೆ, ಇಲ್ಲಿ ಅಡಿಗೆ ಕೆಲಸ ಸಹಾಯಕರು ಖಾಲಿ, ಇಲ್ಲಿ ಹುದ್ದೆ ಖಾಲಿ ಇರುತ್ತೆ ಇಲ್ಲಿ ಹುದ್ದೆ.
ಹಾ
ಆ ಖಾಲಿ ಇರೋ ಹುದ್ದೆಗೆ ಇಲ್ಲಿ ದಲಿತ ಮಹಿಳೆ ಒಬ್ಬರು ಅರ್ಜಿ ಹಾಕ್ತಾರೆ.
ಓಕೆ.
ಆ ಅರ್ಜಿ ಹಾಕೋ ಸಂಬಂಧ ಏನಾಗುತ್ತೆ ಅಂತಂತಂದ್ರೆ ಅಲ್ಲಿ ಗೊಂದಲ ಸೃಷ್ಟಿ ಆಗುತ್ತೆ. ಎಸ್ ಡಿ ಎಂ ಸಿ ಅಧ್ಯಕ್ಷ ಆಗಿರ್ಬೋದು, ಗ್ರಾಮಸ್ಥ ಆಗಿರ್ಬೋದು, ಅವ್ರನ್ನ ಕೆಲಸ ತಗೊಳೋದ್ ಬೇಡ ಅಂತ ಹೇಳ್ಬಿಟ್ಟು ಅವರು ಸ್ವಲ್ಪ ಎಲ್ಲ ತಕರಾರು ತೆಗಿತಾರೆ ಸರ್ ಅಲ್ಲೆಲ್ಲ ಅಲ್ಲ.
ಹಾ ಓಕೆ.
ಹಾಗಾಗಿ ಏನ್ ಪಿ ಡಿ ಒ ಏನ್ ಮಾಡ್ತಾರೆ, ಕಾನೂನು ಏನಿದೆಯೋ ಆ ತರ ಕ್ರಮ ಕೈ ಜೋಡಿಸಿ ಆ ದಲಿತ ಮಹಿಳೆಯನ್ನ ಫುಲ್ ಫುಲ್ ಕೆಲಸ ತಗೊಳ್ತಾರೆ ಸರ್ ಅವರು.
ಹ್ಮ್ ಹಾ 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 ಹಾ
ಬಟ್ ಇಲ್ಲಿ ಏನಾಗಿದೆ ಅಂತಂದ್ರೆ, ಅವರ ಪೋಷಕರೆಲ್ಲ ಮಕ್ಕಳಿಗೆ ಡಬ್ಬಿ ಮುಖಾಂತರ ಊಟ ಕಳಿಸೋ ವ್ಯವಸ್ಥೆ ಕೂಡ ಆಗಿದೆ ಸರ್ ಇಲ್ಲಿ.
ಅಬ್ಬಾ,
ಇದು ಹೇಗಾಗಿದೆ ಅಂತಂದ್ರೆ ಮಕ್ಕಳ ಮೇಲೆ ಇದು ಬಹಳ ಪರಿಣಾಮ ಬೀರುತ್ತೆ ಸರ್. ಇದು ಅವ್ರು ಊಟ ಮಾಡ್ತಿರ್ತಾರೆ, ಪಕ್ಕದಲ್ಲಿ ಅವರು ಡಬ್ಬಿ ತರ ಊಟ ಮಾಡ್ತಿರ್ತಾರೆ.
ಹೌದು ಹೌದು ಹೌದು
ನಾವ್ ಎಲ್ಲಿದ್ದೀವಿ, ಯಾಕೆ ಈ ತರ ಆಗ್ತಾ ಇದೆ ಅಂತ ಮಕ್ಕಳಲ್ಲಿ ಗೊಂದಲ ಸೃಷ್ಟಿ ಆಗುತ್ತೆ.
ಹೌದು.
ಆ ಮಕ್ಕಳಿಗೆ ಕಲಿಕೆ ಮೇಲೆ ಆಸಕ್ತಿ ಕೂಡ ಇಲ್ಲಿ ಹೋಗೋ ಸಾಧ್ಯತೆ ಇದೆ. ಈ ಹಾ
ಅಲ್ಲ, ಇದಕ್ಕೆಲ್ಲ ಯಾರು ಪರ್ಮಿಷನ್ ಕೊಟ್ರು? ಆ ಶಾಲೆಯ ಮುಖ್ಯ ಶಿಕ್ಷಕರು ಏನ್ ಮಾಡ್ತಾ ಇದಾರೆ? ನಿದ್ದೆ ಮಾಡ್ತಾ ಇದಾರೆ ಅವರು?
ಈ ಶಾಲಾ ಮುಖ್ಯ ಶಿಕ್ಷಕರು ಕೂಡ ಇಲ್ಲಿ ಗಮನಕ್ಕೆ ಬಂದಿದೆ, ಆದ್ರೂ ಕೂಡ ಅವರು ಕೈ ಚೆಲ್ಲಿ ಕುಂತಿದ್ದಾರೆ ಅಲ್ಲಿ. ಈ ಸಂಬಂಧಪಟ್ಟಂಗೆ ಬಿ ಒ ಕೃಷ್ಣಪ್ಪನ ನಾವು ಮಾತಾಡಿಸಿದಾಗ ಈ ಘಟನೆ ನಾವು ಕೂಡ ಒಪ್ಪೋದಿಲ್ಲ, ಇದು ಈ ಸಂಬಂಧಪಟ್ಟಂಗೆ ಸಂಬಂಧ ಅಧಿಕಾರಿಗಳು ಕೂಡ ಈಗಾಗಲೇ ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ, ಸಮಸ್ಯೆ ಎಲ್ಲ ಬಗೆಹರಿಸಿ ತಿಳಿಹರಿಸ್ತಾ ಇದ್ದಾರೆ.
ಹ್ಮ್ ಹಾ ಹ್ಮ್ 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 ಹ್ಮ್
ಮಕ್ಕಳ ಜೊತೆಲೆ ಕೂಡ ಊಟ ಮಾಡೋ ವ್ಯವಸ್ಥೆ ಕೂಡ ಮಾಡ್ತಾ ಇದ್ದಾರೆ ಸರ್.
ಇದನ್ನ ಪ್ರಶ್ನೆ ಮಾಡೋಕಲ್ಲಿ ಯಾರು ಇಲ್ವಾ? ಈಗ ನೀವು ಅಲ್ಲಿನ ಬಿ ಒನ ನೀವು ಕಾಂಟ್ಯಾಕ್ಟ್ ಮಾಡಿದಿರಾ?
ಸರ್, ಬಿ ಒ ಈಗ ಕೃಷ್ಣಪ್ಪ ಅವರು ಶಿರಾನಗರದಲ್ಲಿ ಸಿಕ್ಕಿದ್ರು.
ಹಾ,
ಆ ಬಿ ಅವರು ಕೃಷ್ಣಪ್ಪ ಅವ್ರ ಬೈಟ್ಸ್ ಕೂಡ ನಾವು ತಗೊಂಡಿದ್ದೀವಿ ಇವಾಗ.
ಏನಂತ ಹೇಳಿದ್ರು ಅವರು?
ಅವರು ಕೂಡ ಇದನ್ನ ಅವರು ಕೂಡ ಇದು ಖಂಡಿಸ್ತಾ ಇದ್ದಾರೆ ಸರ್. ಇದು ಈ ಜನಗಳಿಗೆ ಸಾಮಾನ್ಯ ಜ್ಞಾನಗಳು ಕೂಡ ಇಲ್ಲ, ಮಕ್ಕಳಲ್ಲಿ ಈ ತರ ಜಾತಿ ಬಿತ್ತನೆ ಮಾಡಬಾರ್ದು, ಇದು ಕೂಡ ಘೋರ ಅಪರಾಧ ಆಗುತ್ತೆ ಇದು ಅಂತ ಹೇಳಿ ಬಿ ಕೃಷ್ಣಪ್ಪ ಹೇಳಂತ ಮಾತು ಸರ್ ಇದು.
ಹಾ ಹ್ಮ್ ಹ್ಮ್ ಹ್ಮ್. ಹಾಂ ಹಾಂ ಈ ವಿಚಾರವನ್ನ ನಿಜವಾಗ್ಲೂ ಇತ್ತ ಗಮನ ಹರಿಸುವಂತೆ ಮಾನ್ಯ ಶಿಕ್ಷಣ ಸಚಿವರಿಗೂ ನೀವು ಇದನ್ನು ತಿಳಿಸಲೇಬೇಕು ಸರ್. ಇಲ್ಲಿರುವಂತಹ ಕ್ಷೇತ್ರ ಶಿಕ್ಷಣಾಧಿಕಾರಿ ಯಾರು ಡಿ ಡಿ ಪಿ ಬರ್ತಾರೆ ನಂಜುಂಡಯ್ಯನವರು, ಅವ್ರಿಗೂ ಸಹ ಈ ಮಾಹಿತಿಯನ್ನು ನೀವು ತಲುಪಿಸಲೇಬೇಕು ಸರ್ ಅಂತ ಆರ್ಡರ್ ಮಾಡಿ.
ಖಂಡಿತ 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 ಸರ್. ಅವ್ರೀಗ ಎಲ್ಲ ಅಧಿಕಾರಿಗಳು ಕೂಡ ಈಗ ಆಲ್ರೆಡಿ ಅಲ್ಲಿ ಬೀಡ್ಬಿಟ್ಟಿದ್ದಾರೆ.
ಓಕೆ
ಅಲ್ಲಿ ಕೂಡ ಎಲ್ಲ ಕೂಡ ಚರ್ಚೆ ಆಗ್ತಾ ಇದೆ. ಈಗ ಮಧ್ಯಾಹ್ನ ಊಟಕ್ಕೆ ಮಕ್ಕಳ ಜೊತೆಯಲ್ಲೇ ಕೂಡ ಅಲ್ಲಿ ಊಟ ಬಡಿಸೋ ವ್ಯವಸ್ಥೆ ಕೂಡ ಆಗ್ತಾ ಇದೆ ಸರ್ ಇವಾಗ.
ಓಕೆ, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು ನವೀನ್. ಎಸ್, ಇದು ವಿಷ ಬೀಜ ವಿಷ ಬೀಜನ ಬಿತ್ತಾ ಇದ್ದಾರೆ ಮಕ್ಕಳಲ್ಲಿ. ಹದಿಹರಿಯದ ಮಕ್ಕಳು ಈಗಲಿಂದನೇ ಇಂತಹ ಪಾಠಗಳು, ಇಂತಹ ಒಂದು ಶೋಷಣೆಗಳನ್ನ ಯಾವ ರೀತಿ ಮಾಡೋದು ಅನ್ನುವಂಥದ್ದು ಮುಂದೆ ನೋಡಿ. ಈ ಕಡೆ ಸರ್ಕಾರಿ ಶಾಲೆಯಲ್ಲಿ ಸರ್ಕಾರಿ ಸವಲತ್ತುಗಳನ್ನ ಪಡ್ಕೊಂಡು ಆ ನೆಮ್ಮದಿಯ ಊಟ ಮಾಡ್ತಾ ಇದ್ದಾರೆ. ಇನ್ನ ಇತ್ತ ಎದುರುಗಡೆನೆ ಕೂತ್ಕೊಂಡು ಬಾಕ್ಸ್ನಲ್ಲಿ ಊಟ ಮಾಡ್ತಾ ಇದ್ದಾರೆ. ಅವರವರಲ್ಲೇ ತಂದಿಕ್ಕುವಂತಹ ಪರಿಸ್ಥಿತಿ ಅಲ್ಲ. ನಿಜವಾಗ್ಲೂ ಆ ಶಾಲೆಯ ಮುಖ್ಯ ಶಿಕ್ಷಕರ ಮೇಲೆ ನಿಜವಾಗ್ಲೂ ಇದು ನೇರವಾಗಿ ಕ್ರಮವನ್ನ ಕೈಗೊಳ್ಬೇಕಾಗತ್ತೆ. ಮುಖ್ಯ ಶಿಕ್ಷಕರನ್ನ ನಿಜವಾಗ್ಲೂ ಯಾ ಕ್ಲಾಸ್ ತಗೊಳ್ಳೇಬೇಕು. ಇದಕ್ಕೆ ಯಾವುದೇ ರೀತಿಯಾಗಿ ಮುಲಾಜಿಲ್ದೆ ಕ್ಲಾಸ್ ತಗೊಳ್ಬೇಕು ಅವ್ರಿಗೆ. ಪೊಲೀಸರು ಸಹ ಬಿಡೋ ಹಾಗಿಲ್ಲ ಇದನ್ನ. ಪೊಲೀಸರು ಸಮೇತ ಇದನ್ನ ಅವ್ರ ಮೇಲೆ ಕ್ಲಾಸ್ ತಗೊಳ್ಬೇಕಾಗತ್ತೆ. ಹೀಗೆ ಬಿಟ್ರೆ ನಿಜವಾಗ್ಲೂ ಮುಂದೊಂದು ದಿನ ಬಾಕ್ಸ್ನಲ್ಲಿ ಬಂದವರೆಲ್ಲ ಆ ಕಡೆ ಕೂತ್ಕೊಳ್ಳಿ, ಇನ್ನೊಂದು ಕ್ಲಾಸಲ್ಲಿ ಆ ಹೀಗೆ ಯಾರು ಸರ್ಕಾರಿ ಆಹಾರನ ತಿನ್ನಕ್ಕೆ ಸೇವಿಸ್ಲಿಕ್ಕೆ ಬರ್ತಾ ಇದ್ದೀರಾ ಅವರು ಇನ್ನೊಂದು ಕ್ಲಾಸಿಗೆ ಬಂದ್ಬಿಡಿ. ಅಲ್ಲೇ ಸೆಕ್ಷನ್ ಡಿವೈಡ್ ಮಾಡೋಕ್ಕೂ ಶುರು ಮಾಡ್ತಾರೆ, ಅದಿನ್ನೂ ದೂರ ಇಲ್ಲ. ಈಗಲೇ ಸರ್ಕಾರಿ ಶಾಲೆಗಳಿಗೆ ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ, ಯಾರೂ ಸರ್ಕಾರಿ ಶಾಲೆಗಳತ್ತ ಧಾವಿಸ್ತಾ ಇಲ್ಲ. ಇಂತಹ ಸಂದರ್ಭದಲ್ಲಿ ಈ ತರಹದ ಶೋಷಣೆಗಳನ್ನ ಒಳಪಡಿಸ್ತಾ ಇದ್ದಾರೆ ಮಕ್ಕಳಿಗೆ. ಈಗಲೇ ಇಂತಹ ವಿಷ ಬೀಜವನ್ನ ಬಿಸ್ತಾ ಇದ್ದಾರೆ ಅಂದ್ರೆ ಎಷ್ಟರ ಮಟ್ಟಿಗೆ ಸರಿ ಇದು, ಎಷ್ಟರ ಮಟ್ಟಿಗೆ ಜನರಲ್ಲಿ ಒಂದು ಆ ಒಂದು ವಿಷ ಬೀಜ ಬಿತ್ಬಿಟ್ಟಿದೆ ಅಂತ ಛೀಮಾರಿ ಹಾಕ್ಬೇಕು ನಿಜವಾಗ್ಲೂ ಅಲ್ಲಿನ ಶಿಕ್ಷಕ ವೃಂದದವ್ರಿಗೆ, ಅಲ್ಲಿ ಕೆಲಸ ಮಾಡ್ತಿರೋರ್ಗೆ. ಯಾವ್ದ್ರಿ ದಲಿತರು, ಯಾವ್ದ್ರಿ ಹಿರಿಯರು, ಯಾವ್ದ್ರಿ ಒಂದೊಳ್ಳೆ ಶ್ರೇಷ್ಠ ಜಾತಿ? ನಿಜವಾಗ್ಲೂ ಅಂತಹವ್ರ ಮೇಲೆ ಮಾನನಷ್ಟ ಮೊಕದ್ದಮೆ ಹಾಕ್ಬೇಕಾಗತ್ತೆ. ಮತ್ತೆ ಆಮೇಲೆ ಅವ್ರನ್ನ ಕೆಲಸದಿಂದ ಅಮಾನತು ಮಾಡಬೇಕು. ಯಾವುದೇ ಕಾರಣಕ್ಕೂ ಅವ್ರನ್ನಲ್ಲಿ ಇಟ್ಕೊಬಾರ್ದು. ನಿಮ್ದು ರಾಜಕೀಯ ವೃತ್ತಿ ಏನೇ ಇದ್ರೂ ಹೊರಗಡೆ ತೋರಿಸಿ. ಇಂಥ ಮ ಸಣ್ಣ ಪುಟ್ಟ ಮಕ್ಕಳೆಲ್ಲ ನೀವು ಈ ತರಹದ ವಿಷ ಬೀಜ ನಾವು ಬಿತ್ತೋದು. ಎಸ್, ಇನ್ನ ಅಲ್ಲಿನ ಸಿರಾದ ಬಿ ಒ ಆದಂತಹ ಕೃಷ್ಣಪ್ಪನವರು ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ, ನಾನು ಕಿರಣ್ ಕಾರ್ತಿಕ್ ಮಾತನಾಡ್ತಾ ಇರೋದು.
ನಮಸ್ಕಾರ ಸರ್.
ಸರ್, ಇದು ನಿಜವಾಗ್ಲೂ ಈಗಿನಿಂದಲೇ ಕಿತ್ತು ಒಗೆದ್ ಬಿಡ್ಬೇಕು ಸರ್. ಇದು ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತಾರಲ್ಲ, ಆ ತರಹದ ಪರಿಸ್ಥಿತಿ ಇಂದು ಸಿರಾದ ಸರ್ಕಾರಿ ಶಾಲೆ ತಲುಪಿಬಿಟ್ಟಿದೆ. ನೀವೇನ್ ಕ್ರಮ ಕೈಗೊಳ್ತೀರಾ ಸರ್ ಮುಂದೆ? ನಮ್ಗೆ ಅದೇಳಿ ಫಸ್ಟ್.
ಹಾ ಸರ್, ಅದು ಕಿತ್ತೊಗೆಯುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ ಸರ್.
ಹೌದು.
ಈ ಇವತ್ತು ನಮ್ಮ ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕರು ಶಾಲೆಗೆ ಭೇಟಿ ಕೊಟ್ಟು ಪೋಷಕರ ಜೊತೆ, ಎಸ್ ಡಿ ಎಂ ಸಿ ಜೊತೆ ಮಾತನಾಡಿ ಮಕ್ಕಳ ಜೊತೆ ಅವರು ಕೂಡ ಊಟ ಮಾಡಿ ಬರ್ತಾರೆ ಸರ್.
ಹ್ಮ್ ಹ್ಮ್
ಈಗ ಇವತ್ತು ಸಮಸ್ಯೆ ಬಗೆಹರಿಯುತ್ತೆ ಸರ್, ಏನೇ ಸಮಸ್ಯೆ ಇದ್ರೂ ಬಗೆಹರಿಯುತ್ತೆ ಸರ್ ಇವತ್ತು.
ಸರ್, ನಿಜವಾಗ್ಲೂ ಈ ರೀತಿ ಯಾರು ಮಾಡಿದ್ರು ನೀವು ಮೊದಲು ಸರ್ ಆಕ್ಷನ್ ತಗೋಬೇಕು ಸೀರಿಯಸ್ ಆಗಿ. ಆ ಶಾಲೆಯ ಮುಖ್ಯ ಶಿಕ್ಷಕರ ಮೇಲೆ ನೀವು ನಿಜವಾಗ್ಲೂ ಖಂಡಿತವಾಗಿಯೂ ಆಕ್ಷನ್ ತಗೊಳ್ಬೇಕು ಸರ್.
ಖಂಡಿತ ಸರ್, ಖಂಡಿತ ಸರ್, ಖಂಡಿತ ಸರ್,
ಯಾಕೆಂದ್ರೆ ಈ ತರಹದ ಪರ್ಮಿಷನ್ ಕೊಟ್ಟಿದ್ರಿಂದಲೇ ಅದು ಶುರುವಾಗಿರುವಂಥದ್ದು.
ಖಂಡಿತ ಸರ್. ಹೆಡ್ ಮಾಸ್ಟರ್ ಮೇಲೆ ಆಕ್ಷನ್ ತಗೊಂತೀವಿ ಸರ್.
ಹೌದು ಸರ್, ಧನ್ಯವಾದಗಳು ಸರ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ನಮ್ಮ ಕರ್ನಾಟಕ ವಾಹಿನಿ ಈ ತರಹದ ಯಾವುದೇ ಒಂದು ತೊಂದರೆಗಳಿರ್ಬೋದು ಮತ್ತೆ ಹಾಗೆ ಅಚಾತುರ್ಯಗಳು ನಡೀತಾ ಇದೆ ಅಂದ್ರೆ ಅಲ್ಲಿ ಸದಾ ನಾವು ನಾಗರಿಕರ ಪರ ಇರ್ತೀವಿ, ಜನರ ಒಳಿತಿಗಾಗಿ ಧ್ವನಿ ಎತ್ತುತ್ತೀವಿ ಅನ್ನೋದಕ್ಕೆ ಇದು ಮತ್ತೊಂದು ಸಾಕ್ಷಿ. ಈಗ ಬಿ ಅವರು ಕರೆ ಮಾಡಿ ನಮಗೆ ತಿಳಿಸಿದ್ದಾರೆ, ಹಿಂದೆ ಅದಕ್ಕೆ ಬ್ರೇಕ್ ಹಾಕ್ತೀವಿ ಸರ್, ಇಂದಿನಿಂದಲೇ ಅದನ್ನ ಶುರು ಮಾಡ್ತೀವಿ ಯಾವುದೇ ಕಾರಣಕ್ಕೂ. ಮತ್ತೆ ಹಾಗೆ ಮುಖ್ಯ ಶಿಕ್ಷಕರ ಮೇಲೂ ನಾವು ಅದನ್ನ ಖಂಡಿತವಾಗಿಯೂ ಕಡೆಗಣಿಸುವಂತೆ ಮಾಡ್ತೀವಿ. ಅವರ ಮೇಲೆ ಆ, ಏನು ಯಾಕೆ ಹೀಗೆ ಮಾಡಿದ್ರೆ ಅಂತ ಅವ್ರಿಗೆ ಫೈನ್ ಹಾಕ್ಸೋದಿರ್ಬೋದು, ಏನಾದರೂ ಒಂದು ಮಾಡಲೇಬೇಕು ಅಂತಲೂ ಸಹ ಒಪ್ಕೊಂಡಿದ್ದಾರೆ. ನೋಡೋಣ ಹಾಗಾದ್ರೆ ಏನಾಗುತ್ತೆ, ಏನು ಕ್ರಮ ಕೈಗೊಳ್ತಾರೆ ಅಂತ.